ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗು ನಮ್ಮ ವ್ಯಾನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಹಬ್ಬಕ್ಕೆ ದಾವಣಗೆರೆಗೆ ಹೊರಟಿದ್ದೀವಿ. ಅಂದರೆ ನನ್ನ ತವ್ರ ಮನೆ, ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಕೂಡ ನಮ್ಮ ಚಿಕ್ಕು ಇದ್ದಾಳೆ. ಬನ್ನಿ, ದಾವಣಗೆರೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಸೊ ಊರಿಗೆ ಯಾರ್ಯಾರು ಹೊರಟಿದ್ದೀವಿ ಅಂತಂದರೆ ನಾನು ಮತ್ತು ನಮ್ಮ ಚಿಕ್ಕು ಮತ್ತು ನಮ್ಮ ವೀರು ಅವರು. ಹಾಯ್. ಹಾಂ, ಇಷ್ಟು ಜನ ಹೊರಟಿದ್ದೀವಿ. ಆ್ಯಂಡ್ ಅವರು ಅವರೇನು ಅಲ್ಲಿ ಇರೋಕ್ಕೆ ಬರ್ತಾ ಇಲ್ಲ, ಜಸ್ಟ್ ಬಿಟ್ಟೋಗಕ್ಕಂತ ಬಂದಿದ್ದಾರೆ ಅಷ್ಟೇ, ಬರ್ತಿದ್ದಾರೆ. ಅವ್ರು ಬಿಟ್ಬಿಟ್ಟು ಹಂಗೆ ರಿಟರ್ನ್ ಊರಿಗೆ ಬರ್ತಾರೆ. ಅವರು ಹಬ್ಬದ ದಿನನೇ, ಅಂದರೆ ಇವತ್ತು ನಾವು ಹೊರಡ್ತಿರೋದು ಬಂದ್ಬಿಟ್ಟು ಸೋಮವಾರ. ಸೋಮವಾರ ಆಲ್ರೆಡಿ ಟೈಮ್ ಎಷ್ಟು? ಫೋರ್ ಓ ಕ್ಲಾಕಾ?
ಹ್ಞೂ ಅಲ್ಲ, ಎರಡೂವರೆ.
ಹಾಂ, ಎರಡೂವರೆ ಹತ್ತತ್ರ ಮೂರು ಗಂಟೆನೇ ಅಂದ್ಕೊಳ್ಳಿ. ಮೂರು ಗಂಟೆ ಆಗಿದೆ. ಅವರು ಬರೋದು ಬುಧವಾರ, ಅಂದರೆ ಗಣಪತಿ ಹಬ್ಬದ ದಿನಾನೇ. ಲಾಸ್ಟ್ ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ರಿ, ಏನಪ್ಪ ಅಂತಂದರೆ, ಸಿಸ್ಟರ್ ಆಲ್ರೆಡಿ ಶ್ರಾವಣ ಮುಗಿಯೋಕ್ಕೆ ಬಂತು, ಇವಾಗ ಮನೆ ಕ್ಲೀನಿಂಗ್ ವ್ಲಾಗ್ ಎಲ್ಲ ಅಂದರೆ ಇವಾಗ ಸ್ಟಾರ್ಟ್ ಆಗಿ ತುಂಬ ಲೇಟಾಗಿ ವೀಡಿಯೋಸ್ ಹಾಕ್ತಾ ಇದ್ದೀರಲ್ವಾ ಅಂತೇಳಿ ಕಮೆಂಟ್ ಹಾಕಿದ್ರಿ. ಆ್ಯಂಡ್ ನೀವು ಹೇಳಿದ್ದು ಕರೆಕ್ಟೇನೆ, ಬಟ್ ಏನಾಗ್ತಿದೆ ಅಂದರೆ, ಏನಾಗ್ತಿದೆ ಹೇಳಪ್ಪ ರೀಸನ್?
ಹಳ್ಳೀಲಿ ನೆಟ್ವರ್ಕ್ ಇಶ್ಯೂ ಇದೆ ಭಾಳ.
ಅವ್ರ ವಾಯ್ಸ್ ಮೇ ಬಿ ಕೇಳಲ್ಲ ಅನಿಸುತ್ತೆ.
ನೆಟ್ವರ್ಕ್ ಇಶ್ಯೂ ತುಂಬ
ಹಾಂ, ನೆಟ್ವರ್ಕ್ ಇಶ್ಯೂಸು ಅಂದರೆ ಕರೆಕ್ಟಾಗಿ ನೆಟ್ವರ್ಕ್ ಸಿಗ್ತಾ ಇಲ್ಲ. ಸೊ ವೀಡಿಯೋಸ್ ಅಪ್ಲೋಡ್ ಆಗೋದು ಕೂಡ ತುಂಬ ಲೇಟ್ ಆಗ್ತಾ ಇದೆ. ಆ್ಯಂಡ್ ಎಡಿಟಿಂಗ್ ಎಲ್ಲ ಆಗಿದೆ, ಟೈಮ್ ಟು ಟೈಮ್ ಮಾಡ್ತಾ ಇದ್ದೀನಿ, ಬಟ್ ಅಪ್ಲೋಡ್ ಮಾಡೋದೇ ಸ್ವಲ್ಪ ಲೇಟ್ ಆಗ್ತಾ ಇದೆ.
ರಿಫ್ರೆಶ್ ಆಗಿ ಆಗಿ ಅಪ್ಲೋಡ್ ಆಗ್ತಾ ಇದೆ.
ಹಾಂ, ಅದೇನಾಗುತ್ತೆ ಅಂದರೆ ವ್ಲಾಗ್ ಆ್ಯಕ್ಚುಲಿ ಯಾವಾಗ್ಲೂ ಒಂದು ನಂದು ಇವಾಗ ರೀಸೆಂಟಾಗಿ ಒಂದು ಟೆನ್ ಟು ಟ್ವೆಲ್ ಮಿನಿಟ್ಸ್ ಅಂತೂ ಇದ್ದೇ ಇರುತ್ತೆ ಅಲ್ವಾ. ಸೊ ಟೈಮ್ ತುಂಬಾ ತಗೊಳ್ತಾ ಇದೆ ಗೈಸ್. ಒಂದೊಂದ್ಸರಿ ಟವರ್ ಸಿಗುತ್ತೆ, ಒಂದೊಂದ್ಸರಿ ಟವರ್ ಸಿಗಲ್ಲ. ಸೊ ಯಾರು ಬೈಕೋಬೇಡಿ ಆ್ಯಂಡ್ ಬೇಜಾರು ಕೂಡ ಆಗಬೇಡಿ, ಏನಪ್ಪ ಇವರು ಎಷ್ಟು ಲೇಟಾಗಿ ವ್ಲಾಗ್ಸ್ ಹಾಕ್ತಾ ಇದ್ದಾರೆ ಅಂತೇಳಿ. ನಾನು ನನ್ನ ಕೈಲಿ ಆದಷ್ಟು ನಾನು ಬೇಗನೆ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಆ್ಯಂಡ್ ಇನ್ನೊಂದೇನು ನನಗೆ ಮೇಯ್ನ್ ರೀಸನ್ ಆಗುತ್ತೆ ಅಂತಂದರೆ ಲೇಟಾಗಿ ಬ್ಲಾಗ್, ಸಾರಿ ಒಂದು ನಿಮಿಷ. ಸೊ ಇನ್ನೊಂದು ಏನಕ್ಕೆ ನಾನು ವೀಡಿಯೋಸ್ ಹಾಕ್ತಾ ಇರೋದು, ಒಂದು ನೆಟ್ವರ್ಕ್ ಇಶ್ಯೂ, ಇನ್ನೊಂದು ಬಂದ್ಬಿಟ್ಟು ನನಗೆ ಪಾಪು, ಸಣ್ಣ ಪಾಪು ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ, ಅವಳೂ ಕೈ ಬಿಡಲ್ಲ, ಅದಕ್ಕೇನೆ ಲೇಟ್ ಆಗ್ತಾ ಇದೆ. ಸ್ವಲ್ಪ ಎಲ್ಲರೂ ದಯವಿಟ್ಟು ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನವಿಲು ಇದು ಅಳಿಲು ಹೋಯ್ತು ನೋಡು. ಸೊ ಗೈಸ್, ಇಷ್ಟು ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ.
ನೆಕ್ಸ್ಟು ದಾವಣಗೆರೆಗೆ ಹೋಗ್ಬಿಟ್ಟು ಸಿಗ್ತೀನಿ.
ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಚಿಕ್ಕು ಮಾತ್ರ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು. ನಾವಿಬ್ಬರು ಒಂದು ಮಾತಾಡ್ಕೊಂಡು ಕೂತಿದ್ರು, ಇವಳೆ ಸುಮ್ಮನೆ ಕೈ ಇಟ್ಕೊಂಡು ನೋಡ್ಕೊಂಡು ಕೂತಿದ್ಲು. ಸೊ ಅದೊಂಥರ ಕ್ಯೂಟ್ ಅನಿಸ್ತು, ಅದಕ್ಕೆ ಶೇರ್ ಮಾಡಿದೆ. ಸೊ ಇಲ್ಲಿ ನಾನು ಮತ್ತು ಪಾಪು ನಮ್ಮ ಮನೆಗೆ ಹೊರಟ್ವಿ. ಆ್ಯಂಡ್ ವೀರು ಅವರು ಅವಳ ಹೆಸರು ಕೂಡ ಹಾಕ್ಸ್ತಾಯಿದ್ರು, ಅದನ್ನು ಕೂಡ ಕ್ಲಿಪ್ಪಿಂಗ್ ತೆಗ್ ತೆಗ್ದಿದ್ದಾರೆ. ಸೊ ಅದನ್ನು ನಾನು ನೋಡಿರಲಿಲ್ಲ, ಅದಕ್ಕೆ ಆ್ಯಡ್ ಮಾಡಿದೆ.
ಸೊ ಗೈಸ್, ಆಲ್ರೆಡಿ ಮನೆಗೆ ಬಂದ್ವಿ, ಬಂದು ತುಂಬ ಹೊತ್ತಾಯಿತು. ಸೊ ಇವಾಗ ಟೈಮ್ ಬಂದುಬಿಟ್ಟು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಅಲ್ಲಿ ಪಾಪು ಮಲಗಿದ್ದಾಳೆ, ಅವಳನ್ನು ಕೂಡ ತೋರಿಸ್ತೀನಿ ಬನ್ನಿ.
ನೋಡಿ ಅಲ್ಲಿ ಮಲ್ಕೊಂಡಿದ್ದಾಳೆ. ಸೊ ಅವಳಾದ್ಮೇಲೆ ಸ್ವಲ್ಪ ಇಲ್ಲಿ ಆಚೆ ಹೋಗಿ ಬರಬೇಕು, ಹೋಗಿ ಬರೋಣ ಬನ್ನಿ.
ಸೊ ಗೈಸ್ ಬನ್ನಿ ಹೊರ ಹೊರಗಡೆ ಹೋಗೋಣ. ವೀರು ಅವರು ಕೆಳಗಡೆ ಇದ್ಬಿಟ್ಟು ಕಾಲ್ ಮಾಡಿದರು. ಸೊ ಹೋಗೋಣ ಬನ್ನಿ. ಅವಳು ಆಲ್ರೆಡಿ ಅವಳು ಎದ್ಬಿಟ್ಲು, ಮಲಗಿದ್ಲಲ್ವಾ, ಸೊ ಎದ್ದಿದ್ದಾಳೆ. ಬನ್ನಿ ಅವಳನ್ನು ತೋರಿಸ್ತೀನಿ. ಸೊ ಕಾಣಿಸ್ತಾ ಇದ್ದಾಳೆ ಅಂತ ಅನ್ಕೊತೀನಿ, <laughs> ಅವಳು ಎದ್ದಿದ್ದಾಳೆ. ಸೊ ಹೋಗೋಣ ಬನ್ನಿ. ಬಾ ಬಂಗಾರಿ, ಹೋಗೋಣ, ಆಚೆ ಹೋಗೋಣ. ಅವಳು ಟಾರ್ಚ್ ಆನ್ ಮಾ ಟಾರ್ಚ್ ಆನ್ ಆಗಿದೆಲ್ಲ, ಅದಕ್ಕೆ ನೋಡ್ತಾ ಇದ್ದಾಳೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಫಸ್ಟ್ ವಿಡಿಯೋ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಮಾಡ್ತಾ ಇರೋದು. ಬನ್ನಿ ಹೋಗೋಣ.
ನೋಡಿ ಗೈಸ್, ಎದ್ದು ಬಿಟ್ಟಿದ್ದಾಳೆ ಬಂಗಾರಿ. ಬಾ ಹೋಗೋಣ. ಹಾಯ್ ಹಾಯ್ ಕಂದಮ್ಮ, ಬನ್ನಿ ಹೋಗೋಣ, ಬನ್ನಿ ಬಂಗಾರಿ ಹೋಗೋಣ.
ಇವಾಗ ಆರ್ಡರ್ ಬಂತು. ಆ್ಯಂಡ್ ಒಂದು ತವಾ ಪಲಾವ್ ತೊಗೊಂಡಿದ್ದೀವಿ, ಒಂದು dahi chaat, dahi puri and another one pav bhaji. ಇಷ್ಟು ತೊಗೊಂಡಿದ್ದೆ. ಅದ್ರ ಜೊತೆ ಕಾಂಪ್ಲಿಮೆಂಟ್ರಿ ಆಗಿ, ಓಕೆ ಸಾರಿ, <laughs> ಅದ್ರ ಜೊತೆ ಕಾಂಪ್ಲಿಮೆಂಟ್ರಿ ಆಗಿ ಜಿಲೇಬಿ ಕೊಟ್ಟಿದ್ದಾರೆ.
ಈಗ
ಸೊ ತಿಂದಮೇಲೆ ಆಮೇಲೆ ಸಿಗ್ತೀವಿ. ವೈಟ್ ಸಾಸ್ ಪಾಸ್ತಾನು ತರಿಸಿದ್ದೀವಿ. ಇವ್ರದ್ದು ಊಟ ಆಯಿತು, ಸಾರಿ ಸ್ನ್ಯಾಕ್ಸ್ ಎಲ್ಲ ತಿಂದಾಗಿದೆ. ನಾನೊಬ್ಳು ನನಗೊಬ್ಳಿಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಸೊ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ವೀರು ಅವ್ರು ಹೊರಟಿದ್ದಾರೆ, ಕಾ ನೋಡ್ತಾ ಇರ್ಬೋದು ನೀವು. ಸೊ ಮೇ ಬಿ ಟರ್ನ್ ತೊಗೊತಾರೆ ಅನಿಸುತ್ತೆ, ನೋಡೋಣ ಇರಿ. ಯಾಕೋ ಅಲ್ಲೇ ನಿಂತಿದ್ದಾರೆ, ಮೇ ಬಿ ಹಂಗೆ ಹೊರಡ್ತಾರೆ ಅನ್ಸುತ್ತೆ.
ಬಾಯ್ ಮಾಡು, ಬಾಯ್ ಮಾಡು.
ಫೈನಲಿ ಅವರು ಹೊರಟ್ರು.
The next day.
Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇದು ನಿನ್ನೆ ವ್ಲಾಗ್ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಇವತ್ತೇನು ಸ್ಪೆಷಲ್ ಅಂತ ಅಂದರೆ, ಇವತ್ತು ಗಣೇಶ ಹಬ್ಬ ಇದೆ. ಸೊ ಎಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಪ್ರಿಪ್ರೇಷನ್ಸ್ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ತೋರಿಸ್ತೀನಿ. ಆ್ಯಂಡ್ ನಮ್ಮ ಚಿಕ್ಕು ಕೂಡ ಮಲಗಿದ್ದಾಳೆ. ಟೈಮ್ ಬಂದ್ಬಿಟ್ಟು ಸೆವೆನ್ ಫಾರ್ಟಿ ಫೈವ್ ಆಗಿದೆ. ಯಾರ್ಯಾರು ಬರ್ತಾರೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ವ್ಲಾಗ್ನ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ನಮ್ಮನೇಲಿ ಯಾವ ಥರ ಇರುತ್ತೆ ಅದನ್ನು ಕೂಡ ತೋರಿಸ್ತೀನಿ, ಬನ್ನಿ. ಆ್ಯಂಡ್ ನಂಗೆ ಸ್ವಲ್ಪ ಹುಷಾರಿಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ನನ್ನ ವಾಯ್ಸಲ್ಲಿ ವೇರಿಯೇಷನ್ಸ್ ಆಗ್ತಿದೆ. ಸೊ ಇಷ್ಟು ಹೇಳ್ತಾ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ನೋಡಿ, ಇನ್ನು ನಮ್ಮ ಪಾಪು ಮಲಗೆ ಇದ್ದಾಳೆ. ಟೈಮ್ ಬಂದುಬಿಟ್ಟು ಸೆವೆನ್ ಫಾರ್ಟಿ ಫೈವ್ ಆಗಿದೆ. ಸೊ
ಹಿಡ್ಕ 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 ಹಿಡ್ಕ. ಇದೊಂದ್ಸರಿ ಇದು ಹೋದ್ರೆ ಹೋದಂಗೆ ಅಲ್ಲ.
ಹ್ಞೂ ಹ್ಞೂ
ಏನು? ಆ
ತಾತ
ಎದ್ರಿದೆ.
ಓಕೆ, ಎದ್ರಲ್ಲ
ಬಿತ್ತಲೆ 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 ಬಿತ್ತಲೆ
ಮೇಲೆ ಎತ್ತಿಡ್ಕ.
ಬಿತ್ತಲೆ. ಟಂಗ್ ಟನ್ ಟಂಗ್ ton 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 ton.
So ಇಲ್ಲಿ ಎಲ್ಲರೂ ಊಟ ಮಾಡಿಬಿಟ್ಟು ಹಾಗೆ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾಯಿದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಕೂಡ ಹಾಕಿದ್ದೀನಿ. ಆ್ಯಂಡ್ ನೆಕ್ಸ್ಟು ಒಂದು ಗೇಮ್ ಕೂಡ ಆಡ್ತೀವಿ, ಅದನ್ನು ಕೂಡ ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ಕೂಡ ನೋಡ್ಕೊಂಡು ಬನ್ನಿ, ಓಕೆನಾ?
ಏ ಹೋಗೋಣ ಐತೆ ಹಂಗ ಹೋಗೋಣ
ಡಬ್ಬಲ್.
Picture Su from Su from So.
ನೋಡಿ, ಕೊಡಿಸ್ತೇನೆ.
ಹ್ಞೂ, ನಡಿ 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 ಅಲ್ಲಿ.
ಯಾರು?
ಹಿಂಗೆ ನಡಿ ಬಿಡೋದು ಒಂಬತ್ತು ಗಂಟೆ ನೋಡು. ಒಂಬತ್ತು ಗಂಟೆ.
ಆಗ್ಲೇ ಹಿಂಗಂದು ಹಿಂಗ ಅಡಿಗೆ ತೆಗ್ದು ಫುಲ್ ಬಂದ ಬರ್ತಿತ್ತು. ಬೇಡ.
ಏ ಬೇಡ ಬೇಡ ಬೇಡ.
ನಾನು ಆಗ್ಲೇ ದೃಷ್ಟಿ ತೆಗ್ದೆ ಬಂತು.
ಸೊ ಗೈಸ್, ಇವಾಗ ಪೂಜೆ ಎಲ್ಲ ಆಯಿತು, ಊಟ ಆಯಿತು. ಈಗ ನೆಕ್ಸ್ಟ್ ಏನು ಅಂತಂದರೆ ಎಲ್ಲರೂ ಸೇರಿ ಗೇಮ್ ಆಟ ಆಡ್ತಾ ಇದ್ದೀವಿ. ಏನು ಗೇಮು ಅಂದರೆ ಲೂಡೋ ಗೇಮ್ ಆಡ್ತಾ ಇದ್ದೀವಿ. ಇವರು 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 ನಾನು ನಾನು ಇಷ್ಟು ಜನ ಆಟ ಆಡ್ತಾ ಇದ್ದೀವಿ.
ಹ್ಞೂ
ಸೊ ಇಲ್ಲಿ ಪೈಸಾ ಕೂಡ ಇಟ್ಟಿದ್ದೀವಿ. ಒಬ್ಬೊಬ್ಬರು ಟೆನ್ ಟೆನ್ ರುಪೀಸ್.
ಮಾತಾಡು.
ನೋಡೋಣ ಯಾರು ವಿನ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಅಪ್ಡೇಟ್ ಕೊಡ್ತೀನಿ.
ಹ್ಞೂ ನೀನು ಆಟಾಡಿ.
ಸದ್ಯಕ್ಕೆ ಹಿಂಗಿದೆ. ಅಯ್ಯೋ,
ನಾಲ್ಕು. ಹಾಂ, ದೀಕ್ಷ ಎರಡು ಎರಡು ಬಿಡ್ಕಂತಾಳಂದ್ರೆ ಕಡಿಯಕ್ಕಂತಾನೆ.
ಓಕೆ, chance, time is yours.
ಒಂದು ಹಣ್ಣಾಯ್ತು. ಅಯ್ಯೋ, ನಾಲ್ಕಲ್ಲ.
ಆಟ ಆಡ್ರಿ, ಯಾರು ಆಟ ಆಡ್ತಾರೆ? ಓಕೆ, ಸೇಫ್.
ಅಯ್ಯೋ ಉಚ್ತೆಪುರ್ನಂತದೇ ಅಲ್ಲಿ ಮಾಡಿ, ನಾನು ಬಂದ್ರೆ ಕಡಿತೀನಿ ನೋಡಿ.
ಏ
ಇವ್ರು ನಂಗೆ ಬೈತಿದ್ದಾರೆ ಏನಕ್ಕೆ
ಹಣ್ಣಾಯ್ತು, ವಿಡಿಯೋ ಮಾಡಲಿಲ್ಲ ನಾನು.
ಅಣ್ಣ ಆಯಿತು ವೀಡಿಯೋ ಮಾಡಲಿಲ್ಲ ಅಂತ.
ನಮ್ಮದೇ ಫಸ್ಟ್ ಹಣ್ಣು.
ಆ್ಯಂಡ್ ಇಲ್ಲಿ ನೋಡ್ರಿ,
ಗ್ರೀನ್ ಸಿಗ್ನಲ್ ಕೊಟ್ಟಿನಿ ಎಲ್ಲರಿಗೂ.
ಗ್ರೀನ್ ಸಿಗ್ ಅದಕ್ಕೆ ನಾವು ಗ್ರೀನ್ ಹಿಡ್ಕೋಬೇಕಾಯ್ತು.
ಇಲ್ಲಿ ನೋಡ್ರಿ, ಲೈನಕ್ಕಿದೆ. ನೋಡೋಣ ಏನಾಗುತ್ತೆ.
ಇದು ಯಾವುದೋ ಬ್ಲೂ ಕಲರು ಸುಮ್ಮನೆ ಬರ್ತೈತಿ ಮತ್ತೆ ಹೋಕೈತಿ.
ಓ ಹಲೋ ಮೇಡಮ್, ಆಡಿ.
ಏ ನಿಂದೆ ಇರೋದು ಹಾಡು.
ಅಪ್ಪಾ, ನನ್ನ
ಕಡ್ದೆ.
ಅದನ್ನೇ ವಿಡಿಯೋ ಮಾಡಿದ್ಲ ಅವಳು.
ಕಡದ್ಲೋಡು.
ವಾವ್, ರೆಡ್ ರೆಡ್ ಅಂತ ಡೇಂಜರ್ ಅಂತ ತೋರಿಸಿದ್ಲ ಅವಳು.
Red is very danger guys. ನೋಡೋಣ ಯಾರು ವಿನ. ಏಯ್, ಭಾಳ ಚೀಟಿಂಗ್ ಇದು.
ಸಾರಿ,
Devil is back.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಹ್ಞೂ, ಇದ್ರೆ ನೆಮ್ಮದಿಯಾಗಿರ್ಬೇಕು.
ಆಡೇ ನೋಡ್ಕೊಂತರು ಸ್ವಲ್ಪ.
ನೋಡೋಣ.
ಆಗ್ಲಿಂದ ಬರೀ ಆರೇ
ಅದು ಒಂದೇ ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಹೋಗ್ಲಿ ಬಿಡು. ಒಂದು ಅಣ್ಣ ಕಕ್ಕತ್ತಿ ತಲೆ ಕೆಡ್ಸ್ಕೊಳಲ್ಲ.
ಹಣ್ಣಾಗದ್ ಬಿಡ್ರಿ, ಹತ್ತು ರೂಪಾಯಿ ಕತ್ತಲ್ಲಿ
ಹತ್ತು ರೂಪಾಯಿ ಹೋಗತ್ತಿ.
ದೋ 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 ದೋ
ಹಣ್ಣು ತಗೊಂಡು ಮಾಡ್ತೀವಿ.
ದೀಕ್ಷಾ ನಾನು ಮೂರು ಸರಿ ಕಡ್ದಾಳೆ, ಒಂದು ಸರಿ ಕರಿಬೇಕು ಅಂತ ಅಷ್ಟೊಂದು ಆಸೆ.
ಬೇಸಿದ ಬಟ್ಟೆ
ಬಾಯ್ಲ್ಡ್ ಎಗ್ಗು.
ಸರ್ರಾಗೆ ಬಾಯಲ್ಲಿ ಮಾಡ್ಯಾರ.
ದೀಕ್ಷಾ ಎರಡೆರಡು ಬಿಡ್ಕೊಂಬಂದು ಒಕ್ಕಳೈಕಿ.
ಅವಳೆ ದೀಕ್ಷೆ ಎಲ್ಲ ಮೊಟ್ಟೆ ತಿನ್ನೋದು ಇಷ್ಟೇನ, ಮೊಟ್ಟೆ ಕಡೆಗೆ ಹೋಗ್ತಾಳೆ.
ಓ ಆ
ದೀಕ್ಷಾಗೆ ನನ್ನ ಮೇಲೆ ರಚ್ಚು ಭಾಳ ಆಯ್ತು. ಇಡಲ್ಲ, ಇದಕ್ಕೆ ಬರಲ್ಲ ನಿನಗೆ.
ವಿನ್ನರ್ ಬಂದ್ಬಿಟ್ಟು ಇವರು. ತೋರ್ಸ್ರಿ ದುಡ್ಡು.
ಪ್ರೈಸ್.
ಸೊ ಫ್ರೆಂಡ್ಸ್, ಮಧ್ಯಾಹ್ನದ ಎಲ್ಲ ವ್ಲಾಗ್ ನೋಡ್ಕೊಂಡು ಬಂದ್ರಿ ಅಂತ ಅಂದ್ಕೊಳ್ತೀನಿ. ಇವಾಗ ಟೈಮ್ ಸಂಜೆ ಆಗಿದೆ ಆಲ್ರೆಡಿ. ಸೊ ಗಣೇಶನ್ ನೋಡೋಕೆ ಹೋಗೋಣ ಅಂತಂದರೆ ತುಂಬ ಮಳೆ ಬರ್ತಾ ಇದೆ. ಆ್ಯಂಡ್ ನನಗೂ ಕೋಲ್ಡ್ ಆಗಿದೆ ಅಲ್ವಾ, ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟೆ, ನೋಡೋಕ್ಕೇನು ಹೋಗಲಿಲ್ಲ. ಬಟ್ ರೆಡಿ ಆಗಿಬಿಟ್ಟು ಮನೇಲಿ ವ್ಲಾಗ್ ಮಾಡೋದ್ರ, ವೀಡಿಯೋಸ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ. ಸೊ ಹಂಗೆ ರೆಡಿ ಆಗಿಬಿಟ್ಟು ಒಂದೆರಡು ರೀಲ್ಸ್ ಮಾಡ್ಕೊಂಡಿದ್ದೀವಿ. ಸೊ ಇನ್ನೊಂದು ನಮ್ಮ ಮನೆ ಪುಟ್ಟ ಗೌರಿನ ತೋರಿಸ್ತೀನಿ ಬನ್ನಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಸೊ ನಾನು ವೀರು ಅವರು ಮತ್ತು ನಾನು ವೀರು ಅವ್ರ ಮ್ಯಾಚಿಂಗು, ಅವಳು ಸ್ವಲ್ಪ ಡಿಫ್ರೆಂಟ್ ಕಲರು, ಎಲ್ಲೋ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ. ಸೊ ತೋರಿಸ್ತೀನಿ ಬನ್ನಿ ಅವಳನ್ನೂ ಕೂಡ. ಸೊ ಬ್ಯಾಕ್ಗ್ರೌಂಡ್ನ ನೆಗ್ಲೆಕ್ಟ್ ಮಾಡಿಬಿಟ್ಟು ನಮ್ಮ ಮನೆ ಪುಟ್ಟ ಗೌರಿನ ನೋಡ್ರಿ. ಹಾಯ್ ಗೈಸ್, ಹಾಯ್ ಫ್ರೆಂಡ್ಸ್, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಯ್
ಆ್ಯಂಡ್ ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. She was so excited. And ಅವಳ ಪುಟ್ಟ ಬಳೆ ತೋರಿಸ್ತೀನಿ ತಡೀರಿ, ವೆಯ್ಟ್ ಮಾಡಿ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದಲ್ವಾ. ಹಾಯ್ ಹೇಳ್ಬಿಡು, ಹಾಯ್ ನೀನೇ ಹೇಳು.
ಹಾಯ್ ಎಲ್ಲರಿಗೂ ಗಣೇಶನ ಹಬ್ಬ ಶುಭಾಶಯಗಳು.
ಹಾಂ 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 ಪುಟ್ಟ ಪುಟ್ಟ ಗೌರಿ. ಓ ಓ ಓ ಓ ಡ್ಯಾನ್ಸು. ಅವಳಿಗೆ ಇರಿಟೇಟ್ ಆಗ್ತಿದೆ ಗೈಸ್ ಆಲ್ರೆಡಿ. ಸೊ ಇವಾಗ ಅವಳ ಅಯ್ಯೋ ಓನು ಕಂದ ಅಳ್ಬಾರ್ದಪ್ಪ, ಅವಳು ಫುಲ್ ಇರಿಟೇಟ್ ಆಗ್ತಾ ಇದ್ದಾಳೆ.
ಆಯ್ತಾ?
ಸೊ ಅವಳಿಗೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್. ಇಷ್ಟು ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye. And once again happy Chaturthi, Ganesha Chaturthi to all. Thank you.